ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತಿರೋ ಆಕಾಶ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ ಬಿ ಎ ಆರನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಅಂತಾರಾಷ್ಟ್ರೀಯ ಸಂಬಂಧಗಳ ಸೈದ್ಧಾಂತಿಕ ಆಯಾಮಗಳು ಅಥವಾ ಅಂಶಗಳು ಅಂತಕ್ಕಂಥ ಈ ಒಂದು ಡಿ ಎಸ್ ಸಿ ಹನ್ನೆರಡು ಅಂತಕ್ಕಂಥದ್ದು ಒಂದು ಹೊಸ ಸಿಲೆಬಸ್ ಇದೆ. ಈ ಒಂದು ಸಿಲೆಬಸ್ ಅಲ್ಲಿ ಏನಪ್ಪಾ ಅಂತಂದ್ರೆ ಯಾವ್ಯಾವ ರೀತಿಯಂತ ಸಿಲೆಬಸ್ ಒಳಗೊಂಡಿದೆಯಾ ಅಂತಕ್ಕಂಥದ್ದು ನಾವೇನಂದ್ರೆ ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಇದರ ಪ್ರಮುಖ ಲೇಖಕರು ಏನಪ್ಪಾ ಅಂತಂದ್ರೆ ರಮೇಶ್ ಸಂಕರೆಡ್ಡಿ ಅವರು ಅಂತಕ್ಕಂಥದ್ದು. ಬನ್ನಿ ಪರಿವಿಡಿ ಏನಂತ ನೋಡೋಣ. ಇಲ್ಲಿ ಪರಿವಿಡಿ Content ಇಲ್ಲೇನಪ್ಪಾ ಅಂತಂದ್ರೆ ಟೋಟಲ್ ಆಗಿ ಏನಂದ್ರೆ ಹನ್ನೆರಡು ಅಧ್ಯಾಯಗಳೇನಪ್ಪಾ ಅಂತಂದ್ರೆ ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳ ಸೈದ್ಧಾಂತಿಕ ಅಂಶಗಳಲ್ಲಿ ಏನು ಮಾಡ್ತದ ಒಳಗೊಂಡಿದ. ಅದಕ್ಕೆ ಮೊದಲನೇದಾಗಿ ಒಂದನೇ ಅಧ್ಯಾಯ ಯಾವ ರೀತಿ ಅಂತ ನೋಡೋಣ. ಮೊದಲನೇ ಅಧ್ಯಾಯವಾದಂಥದ್ದು ಅಂತಾರಾಷ್ಟ್ರೀಯ ಸಂಬ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳು ಅಂತಕ್ಕಂಥದ್ದು ಈ ಒಂದು ಮೊದಲನೇ ಅಧ್ಯಾಯವಿದೆ. ಈ ಒಂದು ಮೊದಲನೇ ಅಧ್ಯಾಯದಲ್ಲಿ ಏನಪ್ಪಾ ಅಂತಂದ್ರೆ ಯಾವ್ಯಾವ ರೀತಿಯಾದಂಥ ಇಲ್ಲಿ ಪ್ರಮುಖವಾದಂಥ ನಾವು ಇಲ್ಲಿ ಅಭ್ಯಾಸ ಮಾಡ್ಬೇಕಪ್ಪ ಅಂತಂದ್ರೆ ಮೊದಲನೇ ಪಾಯಿಂಟ್ದಲ್ಲಿ ಏನಂದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತದ ಅರ್ಥ ಮೊದಲು ನಾವು ಏನ್ ಮಾಡ್ಬೇಕು ತಿಳ್ಕೊಬೇಕಾಗ್ತದ. ಅದರಲ್ಲಿ ಏನಪ್ಪಾ ಅಂತಂದ್ರೆ ಅಂತಾರಾಷ್ಟ್ರೀಯ ಸಂಬಂಧ ತಿಳ್ಕೊಬೇಕು, ಅದರ ಸಿದ್ಧಾಂತವನ್ನು ಸಹಿತ ಇಲ್ಲಿ ನಾವು ತಿಳ್ಕೊಳ್ಳೋದು ಪ್ರಮುಖವಾದಂಥ ಅಂಶ. ಇನ್ನು ಸೆಕೆಂಡ್ ಒನ್ ಆಗಿ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳ ಸ್ವರೂಪ ಏನಿದೆ ಅಂತಕ್ಕಂಥ ತಿಳ್ಕೊಬೇಕು. ಅದಾದ ಬಳಿಕ ಮೂರನೇದಾಗಿ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳ ಕಾರ್ಯಗಳು ಯಾವ ರೀತಿ ಇದಾವೆ. ಇನ್ನು ಕೊನೆಯದಾಗಿ ಏನಪ್ಪಾ ಅಂತಂದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳ ಮಹತ್ವ ಏನಿದೆ ಅನ್ನತಕ್ಕಂಥದ್ದು ಈ ಒಂದು ನಾಲ್ಕು ಪಾಯಿಂಟ್ಗಳ ಆಧಾರದ ಮೇಲೆ ಈ ಒಂದು ಮೊದಲನೆಯ ಅಧ್ಯಾಯವಾದಂತಹ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳು ಅನ್ನೋದ್ರ ಬಗ್ಗೆ ನಾವು ಸಂಪೂರ್ಣವಾದಂಥ ಮಾಹಿತಿಯನ್ನು ನಾವಿಲ್ಲಿ ಈ ಒಂದು ಅಧ್ಯಾಯದಲ್ಲಿ ತಿಳ್ಕೊಬಹುದು. ಇನ್ನು ನೆಕ್ಸ್ಟ್ ಬರೋದಾದ್ರೆ ಎರಡನೇ ಅಧ್ಯಾಯವಾದಂಥದ್ದು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಾಂಪ್ರದಾಯಿಕ ಹಾಗೂ ವೈಜ್ಞಾನಿಕವಾದಂತಹ ಚರ್ಚೆ ಅಂತಕ್ಕಂಥದ್ದು ಈ ಒಂದು ಟಾಪಿಕ್ ಇದೆ. ಈ ಒಂದು ಟಾಪಿಕ್ನಲ್ಲಿ ಏನಂದ್ರೆ ಆ, ಏನ್ ತಿಳ್ಕೊಬೇಕು, ಮೊದಲದಾಗಿ ಅಂತಾರಾಷ್ಟ್ರೀಯ ಸಂಬಂಧದಲ್ಲಿನ ಸಾಂಪ್ರದಾಯಿಕ ಚರ್ಚೆ ಅಂತಕ್ಕಂಥದ್ದು ನಾವಿಲ್ಲಿ ತಿಳ್ಕೊಬೇಕು. ಇನ್ ನೆಕ್ಸ್ಟ್ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ವೈಜ್ಞಾನಿಕವಾದಂಥ ಚರ್ಚೆ ಯಾವ ರೀತಿ ಇದೆ ಅಂತಕ್ಕಂಥದ್ದು ತಿಳ್ಕೊಂಡ್ರೆ ಈ ಒಂದು ಎರಡನೇ ಅಧ್ಯಾಯವೇನಾಗ್ತದೆ ಇಲ್ಲಿ ಕಂಪ್ಲೀಟ್ ಆಗಿ ಮುಗ್ತೈತಿ. ಇನ್ನು ಮೂರನೇ ಅಧ್ಯಾಯವಾದಂಥದ್ದು ನೈಜವಾದ ಹಾಗೂ ನವನೈಜವಾದಂತಹ ಸಿದ್ಧಾಂತಗಳು ಅಂತಕ್ಕಂಥದ್ದು. ನೈಜವಾದ ಹಾಗೂ ನವನೈಜವಾದಂತಹ ಸಿದ್ಧಾಂತಗಳಲ್ಲಿ ಏನಪ್ಪಾ ಅಂತಂದ್ರೆ ಇಲ್ಲಿ ಮೊದಲು ನಾವು ಏನ್ ತಿಳ್ಕೊಬೇಕಂದ್ರೆ ಸಾಂಪ್ರದಾಯಿಕ ನೈಜವಾದದಲ್ಲಿ ಮೊದಲ ನೈಜವಾದಂತಹ ಸಿದ್ಧಾಂತದ ಅರ್ಥ, ನೈಜವಾದ ಸಿದ್ಧಾಂತದ ಮೂಲ ಊಹೆಗಳು, ನೈಜವಾದ ಸಿದ್ಧಾಂತದ ಐತಿಹಾಸಿಕ ಹಿನ್ನೆಲೆಗಳು ಅಂತಕ್ಕಂಥದ್ದು ಈ ಒಂದು ಅರ್ಥ, ಊಹೆಗಳು ಹಾಗೂ ಹಿನ್ನೆಲೆ ಅಂತಕ್ಕಂಥದ್ದು ಈ ಒಂದು ಸಾಂಪ್ರದಾಯಿಕ ನೈಜವಾದದಲ್ಲಿ ತಿಳ್ಕೊಬೇಕು.
ಇನ್ನು ನವನೈಜವಾದದಲ್ಲಿ ಏನಂದ್ರೆ ನವನೈಜವಾದದ ಅರ್ಥ ಹಾಗೂ ನವನೈಜವಾದದ ವಾದಗಳು ಯಾವ ರೀತಿ ಇದೆ ಅಂತಕ್ಕಂಥದ್ದು ನಾವೇನಂದ್ರೆ ಈ ಒಂದು ಮೂರನೇ ಅಧ್ಯಾಯವಾದಂತಹ ನೈಜವಾದ ಹಾಗೂ ನವನೈಜವಾದಂತಹ ಸಿದ್ಧಾಂತದಲ್ಲಿ ನಾವೇನಂದ್ರ ತಿಳ್ಕೊಳ್ಬೇಕಾಗ್ತದ. ಇನ್ನ ನಾಲ್ಕನೇ ಅಧ್ಯಾಯ ನೋಡೋದಾದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳ ಪ್ರಮುಖ ಸಿದ್ಧಾಂತಗಳು. ಅಂತಾರಾಷ್ಟ್ರೀಯ ಸಂಬಂಧಗಳ ಪ್ರಮುಖ ಸಿದ್ಧಾಂತಗಳಲ್ಲಿ ಏನಪ್ಪಾ ಅಂತಂದ್ರೆ ಮೊದಲು ನಾವು ಯಾವ ರೀತಿ ತಿಳ್ಕೊಬೇಕಂದ್ರೆ ಇಲ್ಲಿ ಉದಾರವಾದಂಥ ಸಿದ್ಧಾಂತ ತಿಳ್ಕೊಬೇಕು. ಅದಾದ ಬಳಿಕ ನವ ಉದಾರವಾದ, ಮಾರ್ಕ್ಸ್ವಾದಿ ಸಿದ್ಧಾಂತ, ನವ ಮಾರ್ಕ್ಸ್ವಾದಿ ಸಿದ್ಧಾಂತದ ಬಗ್ಗೆ ಏನಂದ್ರೆ ಇಲ್ಲಿ ನಾವಿಲ್ಲಿ ನಾಲ್ಕನೇ ಅಧ್ಯಾಯದಲ್ಲಿ ನಾವಿಲ್ಲಿ ತಿಳ್ಕೊಬೇಕಾಗ್ತದ. ಇನ್ನು ಐದನೇ ಅಧ್ಯಾಯವಾದಂಥದ್ದು ಕ್ರೀಡಾ ಚೌಕಾಶಿ ಮತ್ತು ಹಂಚಿಕೆಯ ಸಿದ್ಧಾಂತಗಳು ಅಂತಕ್ಕಂಥದ್ದು ಹೊಸ ಟಾಪಿಕ್ ಬಂದಿದೆ. ಇಲ್ಲಿ ಏನಪ್ಪಾ ಅಂತಂದ್ರೆ ಮೊದಲನೇದಾಗಿ ನಾವು ಆ, ಒಂದನೇ ಪಾಯಿಂಟ್ದಲ್ಲಿ ಕ್ರೀಡಾ ಸಿದ್ಧಾಂತದ ಬಗ್ಗೆ ಅಂದ್ರೆ ಮೊದಲ ಕ್ರೀಡಾ ಸಿದ್ಧಾಂತದ ಅಂದ್ರೆ ಏನು ಅಂದ್ರೆ ಅದರ ಅರ್ಥ ತಿಳ್ಕೊಬೇಕು. ಅದಾದ ಬಳಿಕ ಕ್ರೀಡಾ ಸಿದ್ಧಾಂತದ ಮೂಲಾಂಶಗಳ ಬಗ್ಗೆ, ಇನ್ನ ಕ್ರೀಡಾ ಮಾದರಿಗಳ ಬಗ್ಗೆ, ಕ್ರೀಡಾ ಸಿದ್ಧಾಂತದ ವಿಮರ್ಶಾತ್ಮಕವಾದಂತಹ ಮೌಲ್ಯಮಾಪನದ ಬಗ್ಗೆ ನಾವೇನಂದ್ರೆ ಇಲ್ಲಿ ತಿಳ್ಕೊಬೇಕಾಗ್ತದ. ಇನ್ನ ಸೆಕೆಂಡ್ ಒನ್ ಆಗಿ ಚೌಕಾಶಿ ಸಿದ್ಧಾಂತ ಅಂತಕ್ಕಂಥದ್ದು. ಈ ಒಂದು ಚೌಕಾಶಿ ಸಿದ್ಧಾಂತ ಅಂದ್ರೆ ಏನು, ಅದರ ಅರ್ಥ, ಅದರ ಈ ಒಂದು ಚೌಕಾಶಿ ಸಿದ್ಧಾಂತದ ಪ್ರಕಾರಗಳು ಯಾವ ರೀತಿ ಇದಾವೆ ಅಂತಕ್ಕಂಥದ್ದು ಇಲ್ಲಿ ನಾವಿಲ್ಲಿ ತಿಳ್ಕೊಬೇಕಾಗ್ತದ. ಇನ್ನು ಅದರಲ್ಲಿ ಏನಪ್ಪಾ ಅಂತಂದ್ರೆ ಮೂರನೇದಾಗಿ ಹಂಚಿಕೆಯ ಸಿದ್ಧಾಂತ ಯಾವ ರೀತಿ ಇದೆ ಅಂತಕ್ಕಂಥದ್ದು ಸಹಿತ ತಿಳ್ಕೊಂಡ್ರೆ ಈ ಒಂದು ಅಧ್ಯಾಯ ಐದೇನಪ್ಪಾ ಅಂತಂದ್ರೆ ಕ್ರೀಡಾ ಚೌಕಾಶಿ ಹಾಗೂ ಹಂಚಿಕೆಯ ಸಿದ್ಧಾಂತಗಳು ಅನ್ನೋದ್ರ ಬಗ್ಗೆ ಇಲ್ಲಿ ನಾವಿಲ್ಲಿ ತಿಳ್ಕೊಳಕ ಸಾಧ್ಯವಾಗ್ತದ. ಇನ್ನೇನಪ್ಪಾ ಅಂತಂದ್ರ ಅಧ್ಯಾಯ ಆರರಲ್ಲಿ ಏನಂದ್ರ ವ್ಯವಸ್ಥಾ ಸಿದ್ಧಾಂತ ಅಂತಕ್ಕಂಥದ್ದು. ಏನಪ್ಪಾ ವ್ಯವಸ್ಥಾ ಸಿದ್ಧಾಂತಪ್ಪ ಅಂತಂದ್ರ ಇಲ್ಲಿ ಅದರ ಅರ್ಥದಲ್ಲಿ ಏನಂದ್ರ ವ್ಯವಸ್ಥೆ ಹಾಗೂ ಅಂತಾರಾಷ್ಟ್ರೀಯ ವ್ಯವಸ್ಥೆ ಬಗ್ಗೆ ಇಲ್ಲಿ ತಿಳ್ಕೊಬೇಕು. ನೆಕ್ಸ್ಟ್ ವ್ಯವಸ್ಥಾ ಸಿದ್ಧಾಂತದ ಸ್ವರೂಪ, ವ್ಯವಸ್ಥಾ ಸಿದ್ಧಾಂತದ ಮಹತ್ವ, ವಿಶ್ವ ವ್ಯವಸ್ಥೆಗಳ ಸಿದ್ಧಾಂತ ಅಂತಕ್ಕಂಥದ್ದು. ಈ ಒಂದು ವಿಶ್ವ ವ್ಯವಸ್ಥೆಗಳ ಸಿದ್ಧಾಂತಗಳಲ್ಲಿ ವಿಶ್ವ ವ್ಯವಸ್ಥೆಗಳ ಸಿದ್ಧಾಂತದ ವಿಕಾಸ, ವಿಶ್ವ ಸಂಸ್ಥೆ ವಿಶ್ವ ವ್ಯವಸ್ಥೆಗಳ ಸಿದ್ಧಾಂತಕ್ಕೆ ಇಮ್ಯಾನ್ಯುಯಲ್ ವಾಲ್ಚರ್ನ ಕೊಡುಗೆಗಳು ಯಾವ ರೀತಿ ಇದಾವೆ ಅಂತಕ್ಕಂಥ ತಿಳ್ಕೊಂಡ್ರೆ ಈ ಒಂದು ಆರನೇ ಅಧ್ಯಾಯವಾದಂತಹ ವ್ಯವಸ್ಥಾ ಸಿದ್ಧಾಂತದ ಬಗ್ಗೆ ನಾವಿಲ್ಲಿ ತಿಳ್ಕೊಳ್ಳೋಕೆ ಸಾಧ್ಯವಾಗ್ತದ. ಇನ್ನೇನಪ್ಪಾ ಅಂತಂದ್ರೆ ಏಳನೇ ಅಧ್ಯಾಯವಾದಂತಹದ್ದು ಸಂಪರ್ಕ ಸಿದ್ಧಾಂತ ಹಾಗೂ ನಿರ್ಧಾರ ಕೈಗೊಳ್ಳುವಿಕೆಯ ಸಿದ್ಧಾಂತ. ಸಂಪರ್ಕ ಸಿದ್ಧಾಂತ ಹಾಗೂ ನಿರ್ಧಾರ ಕೈಗೊಳ್ಳುವಿಕೆಯ ಸಿದ್ಧಾಂತ ಅಂತಕ್ಕಂಥದ್ದು. ಈ ಒಂದು ಸಿದ್ಧಾಂತಗಳೇನಪ್ಪಾ ಅಂತಂದ್ರೆ ಮೊದಲ ನಾವು ಸಂಪರ್ಕ ಸಿದ್ಧಾಂತ ತಿಳ್ಕೊಳ್ಳೋದರಲ್ಲಿ ಸಂಪರ್ಕದ ಅರ್ಥ, ಕಾರ್ಲ್ ಡ್ಯೂಚ್ರ ಸಂಪರ್ಕ ಸಿದ್ಧಾಂತದ ಲಕ್ಷಣಗಳು ಯಾವ ರೀತಿ ಇದಾವೆ ಅಂತಕ್ಕಂಥದ್ದು ಇಲ್ಲಿ ನಾವು ತಿಳ್ಕೊಳ್ಬೇಕು. ಇನ್ನು ಎರಡನೇದಾಗಿ ನಿರ್ಧಾರ ಕೈಗೊಳ್ಳುವಿಕೆ ಸಿದ್ಧಾಂತಗಳಲ್ಲಿ ಏನಂದ್ರೆ ನಿರ್ಧಾರ ಕೈಗೊಳ್ಳುವಿಕೆಗೆ ಸಿದ್ಧಾಂತದ ಅರ್ಥ, ನಿರ್ಧಾರ ಕೈಗೊಳ್ಳುವಿಕೆ ಸಿದ್ಧಾಂತ ಕುರಿತಂತೆ ರಿಚರ್ಡ್ ಸ್ಟ್ರೈಡ್ ರವರ ವಿಚಾರಗಳು ಯಾವ ರೀತಿ ಇದಾವೆ ಅನ್ನೋದ್ರ ಬಗ್ಗೆ ಇಲ್ಲಿ ನಾವು ತಿಳ್ಕೊಳ್ಬಹುದು. ಇಲ್ಲಿಗೆ ಏನಾಗ್ತದ, ಏಳನೇ ಅಧ್ಯಾಯ ಕಂಪ್ಲೀಟ್ ಆಗ್ತದ. ಇನ್ನು ಎಂಟನೇ ಅಧ್ಯಾಯವಾದಂಥ ಅವಲಂಬನಾ ಸಿದ್ಧಾಂತ ಹಾಗೂ ಸ್ವಾವಲಂಬನಾ ಸಿದ್ಧಾಂತ. ಅವಲಂಬನಾ ಸಿದ್ಧಾಂತ ಹಾಗೂ ಸ್ವಾವಲಂಬನಾ ಸಿದ್ಧಾಂತ ಅಂತಕ್ಕಂಥದ್ದು. ಮೊದಲನೇದಾಗಿ ಏನಂದ್ರೆ ಅವಲಂಬನಾ ಸಿದ್ಧಾಂತ ನೋಡೋದಾದ್ರೆ ಅದರಲ್ಲಿ ಅವಲಂಬನಾ ಸಿದ್ಧಾಂತದ ಪರಿಕಲ್ಪನೆ, ಅವಲಂಬನ ಅವಲಂಬನಾ ಸಿದ್ಧಾಂತದ ಲಕ್ಷಣಗಳು, ಅವಲಂಬನಾ ಸಿದ್ಧಾಂತದ ವಿಮರ್ಶೆಯ ಬಗ್ಗೆ ನಾವೇನಂದ್ರೆ ಈ ಒಂದು ಅವಲಂಬನಾ ಸಿದ್ಧಾಂತದಲ್ಲಿ ತಿಳ್ಕೋಬೇಕು. ಇನ್ನು ಸ್ವಾವಲಂಬಿ ಸಿದ್ಧಾಂತ ಅಂತಕ್ಕಂಥ ನೋಡೋದಾದ್ರೆ ಇದರಲ್ಲಿ ಕೂಡ ಅದರ ಪರಿಕಲ್ಪನೆಗಳು, ಲಕ್ಷಣಗಳು ಅಥವಾ ಅದರ ಅನ್ವಯಗಳ ಇವು ಮೂರು ತಿಳ್ಕೊಂಡ್ರೆ ಈ ಒಂದು ಅವಲಂಬನಾ ಸಿದ್ಧಾಂತ ಮತ್ತು ಸ್ವಾವಲಂಬನಾ ಸಿದ್ಧಾಂತದ ಬಗ್ಗೆ ಇಲ್ಲಿ ಎಂಟನೆಯ ಅಧ್ಯಾಯದಲ್ಲಿ ನಾವಿಲ್ಲಿ ತಿಳ್ಕೊಳ್ಬಹುದಾಗ್ತದ. ಇನ್ನು ಒಂಬತ್ತನೇ ಅಧ್ಯಾಯವಾದಂಥ ಹಂಟಿಂಗ್ಟನ್ ಅವರ ನಾಗರಿಕತೆಗಳ ಸಂಘರ್ಷ ಸಿದ್ಧಾಂತ ಅಂತಕ್ಕಂಥದ್ದು ಇದು ಒಂದು ಹೊಸ ಟಾಪಿಕ್ ಬಂದಿದೆ. ಇಲ್ಲಿ ಏನಪ್ಪಾ ಅಂತಂದ್ರೆ ಸ್ಯಾಮ್ಯುವಲ್ ಪಿ ಹಂಟಿಂಗ್ಟನ್ರ ಸಂಕ್ಷಿಪ್ತ ಪರಿಚಯ, ಹಂಟಿಂಗ್ಟನ್ ಅವರ ನಾಗರಿಕತೆಗಳ ಸಂಘರ್ಷ ಸಿದ್ಧಾಂತದ ಮೂಲಾಂಶಗಳು, ಹಂಟಿಂಗ್ಟನ್ ಅವರ ನಾಗರಿಕತೆಯ ಸಂಘರ್ಷ ಸಿದ್ಧಾಂತದ ವಿಮರ್ಶೆ ಅಂತಕ್ಕಂಥದ್ದು ಇದೇನಪ್ಪಾ ಅಂತಂದ್ರೆ ಇದರಲ್ಲಿ ಇದು ಹೊಸದಾಗಿ ಬಂದಂತಹ ಒಂದು ಟಾಪಿಕ್ ಇದೆ. ಇನ್ನೇನಪ್ಪಾ ಅಂತಂದ್ರ ಅಧ್ಯಾಯ ಹತ್ತು ಏನಪ್ಪಾ ಅಂತಂದ್ರ ಶಕ್ತಿ ಚಕ್ರ ಸಿದ್ಧಾಂತ ಹಾಗೂ ಸ್ತ್ರೀವಾದಿ ಸಿದ್ಧಾಂತ ಅಂತಕ್ಕಂಥದ್ದು. ಇಲ್ಲೇನಪ್ಪಾ ಅಂತಂದ್ರೆ ಮೊದಲನೇದಾಗಿ ಶಕ್ತಿಯ ಚಕ್ರ ಸಿದ್ಧಾಂತಗಳಲ್ಲಿ ಶಕ್ತಿಯ ಚಕ್ರ ಸಿದ್ಧಾಂತದ ಅರ್ಥ ಹಾಗೂ ಶಕ್ತಿಯ ಚಕ್ರ ಸಿದ್ಧಾಂತದ ಲಕ್ಷಣಗಳು, ಶಕ್ತಿಯ ಚಕ್ರ ಸಿದ್ಧಾಂತದ ಅನ್ವಯ, ನೂತನ ಚಕ್ರ ಶಕ್ತಿಯ ಚಕ್ರ ಸಿದ್ಧಾಂತ ಅಂತಕ್ಕಂಥದ್ದು. ಇನ್ನು ಸ್ತ್ರೀವಾದಿ ಸಿದ್ಧಾಂತಗಳಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳ ಸ್ತ್ರೀವಾದಿ ಸಿದ್ಧಾಂತದ ಪರಿಕಲ್ಪನೆ, ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಸ್ತ್ರೀವಾದಿ ಸಿದ್ಧಾಂತದ ಲಕ್ಷಣಗಳು ಯಾವ ರೀತಿ ಇದಾವೆ ಅಂತಕ್ಕಂಥದ್ದು ಇಲ್ಲಿ ತಿಳ್ಕೊಂಡ್ರ ಹತ್ತನೇ ಅಧ್ಯಾಯವೇನಪ್ಪ ಅಂತಂದ್ರೆ ಕಂಪ್ಲೀಟ್ ಆಗ್ತದ. ಇನ್ನು ಹನ್ನೊಂದನೇ ಅಧ್ಯಾಯವಾದಂತಹ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತದ ಕಟ್ಟುವಿಕೆ ಅಂತಕ್ಕಂಥದ್ದು. ಇಲ್ಲಿ ಏನಪ್ಪಾ ಅಂತಂದ್ರೆ ಸಿದ್ಧಾಂತ ಕಟ್ಟುವಿಕೆಯ ಅರ್ಥ ತಿಳ್ಕೊಬೇಕು, ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತ ಕಟ್ಟುವಿಕೆಯ ಅಗತ್ಯ, ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತದ ಕಟ್ಟುವಿಕೆಯ ಹಂತಗಳು. ಇನ್ನು ಹನ್ನೆರಡನೇ ಅಧ್ಯಾಯ ಕೊನೆಯ ಅಧ್ಯಾಯವಾದಂಥದ್ದು ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳ ಭವಿಷ್ಯ ಮತ್ತು ಸವಾಲುಗಳು ಅಂತಕ್ಕಂಥದ್ದು ಇದೊಂದು. ಇಲ್ಲೇನಪ್ಪಾ ಅಂತಂದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳ ಭವಿಷ್ಯ, ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳ ಸವಾಲುಗಳು ಅಂತಕ್ಕಂಥದ್ದು.
ಇವೆರಡೇ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಈ ಒಂದು ಅಧ್ಯಾಯ ಹನ್ನೆರಡರಲ್ಲಿ ಏನಪ್ಪಾ ಅಂತಂದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳ ಭವಿಷ್ಯ ಹಾಗೂ ಸವಾಲುಗಳು ಅಂತಕ್ಕಂಥದ್ದು ಇವೆರಡು ಟಾಪಿಕ್ ಹೊಸದಾಗಿ ಬಂದಿರತಕ್ಕಂಥದ್ದು. ಇಲ್ಲಿವರೆಗೆ ಏನಪ್ಪಾ ಅಂತಂದ್ರೆ ಈ ಒಂದು ಡಿ ಎಸ್ ಸಿ ಹನ್ನೆರಡರಲ್ಲಿ ಏನಪ್ಪಾ ಅಂತಂದ್ರೆ ಈ ಒಂದು ಪೊಲಿಟಿಕಲ್ ಸೈನ್ಸ್ ಅಂತಾರಾಷ್ಟ್ರೀಯ ಸಂಬಂಧಗಳ ಸೈದ್ಧಾಂತಿಕವಾದಂಥ ಅಂಶಗಳು ಅಥವಾ ಆಯಾಮಗಳು ಅಂತಕ್ಕಂಥದ್ದು ಇದೊಂದು ಹೊಸ ಟಾಪಿಕ್ ಆಗಿ ಬಂದಿದೆ. ಇದರಲ್ಲಿ ಏನಪ್ಪಾ ಅಂತಂದ್ರೆ ಯಾವ್ಯಾವ ರೀತಿಯಾದಂಥ ನಿಮಗೆ ಸಿಲೆಬಸ್ ಒಳಗೊಂಡಿದೆ ಅಂತಕ್ಕಂಥದ್ದು ಸಂಪೂರ್ಣವಾದಂಥ ಮಾಹಿತಿ ನಿಮ್ಗೆ ತಿಳಿದ ಅಂತ ಅನ್ಕೋತೀನಿ. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ನೀವು ಇದೇ ರೀತಿ ಪ್ರತಿದಿನ ವಿಡಿಯೋಗಳನ್ನ ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲಕ್ಕೆ ಪ್ರೆಸ್ ಮಾಡೋದು ಆಲ್ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವಿಡಿಯೋಗಳ ನೋಟಿಫಿಕೇಶನ್ ತಲುಪ್ತದ ಅಂತ ಹೇಳ್ತಾ, ನಿಮ್ಗೆ ಬಿ ಎ ಐದು ಆರನೇ ಸೆಮಿಸ್ಟರ್ ಯಾವ್ದಾದ್ರು ನೋಟ್ಸ್ಗಳು ಪಿ ಡಿಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಎಲ್ಲವೂ ಜನರಪ್ಪ ಅಂತ ನಿಮಗೆ ಬೇಕಾದ ನೋಟ್ಸ್ಗಳು ದೊರೆತವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.